Hi friends, welcome to my YouTube channel. So ನಾವು ಇವಾಗ ಗರೀಬ್ ನವಾಬ್ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಅಜ್ಮೀರಿಗೆ ಬಂದಿದ್ದೇವೆ.
ಇದು ಅಜ್ಮೀರ್ ದರ್ಗಾಕ್ಕೆ ಹೋಗುವ ದಾರಿ. ದೂರದಲ್ಲೇ ಕಾಣುತ್ತಿದೆ ಅಜ್ಮೀರ್ ಗೇಟ್. ಈ ಸ್ಟ್ರೀಟಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಜನ ತುಂಬಿರುತ್ತಾರೆ. ತುಂಬ ದೊಡ್ಡದಾದ ಅಜ್ಮೀರ್ ಗೇಟ್, ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಇದು ಕಾಣುತ್ತೆ. ಖ್ವಾಜಾರವರು ಧರ್ಮ ಪ್ರಚಾರಕ್ಕಾಗಿ 1192ರಲ್ಲಿ ಪರ್ಷಿಯಾದಿಂದ ರಾಜಸ್ಥಾನದ ಅಜ್ಮೀರ್ಗೆ ಬಂದು ನೆಲೆಸಿದರು. ಅವರು ತಮ್ಮ ಕೊನೆಯ ಅವಧಿಯವರೆಗೂ ಪ್ರೀತಿಯ ಮಾತುಗಳಿಂದ, ಸಹಾನುಭೂತಿಯಿಂದ, ಅದೇ ರೀತಿ ಸಹಿಷ್ಣುತೆಯಿಂದ ಎಲ್ಲ ಧರ್ಮದ ಜನರ ಹೃದಯ ಗೆಲ್ಲುವಲ್ಲಿ ಯಶಸ್ವಿಯಾದರು. ದರ್ಗಾದ ಒಳಗೆ ಬಲಬದಿಯಲ್ಲಿ ಒಂದು ದೊಡ್ಡದಾದ ಕಡಾಯಿ ಕಾಣಬಹುದು. ಇದರಲ್ಲಿ ಪ್ರತಿನಿತ್ಯ ಸಿಹಿಯನ್ನು ತಯಾರಿಸುತ್ತಾರೆ. ಅಕ್ಕಿ, ಅದೇ ರೀತಿ ಡ್ರೈ ಫ್ರೂಟ್ಸನ್ನು ಬಳಸಿ ಸಿಹಿಯನ್ನು ತಯಾರಿಸಿ ಭಕ್ತಾದಿಗಳಿಗೆ ನೀಡಲಾಗುತ್ತೆ. ಒಮ್ಮೆಗೆ ಸುಮಾರು 1.5 ಲಕ್ಷ ಜನರಿಗೆ ಈ ಕಡಾಯಿಯಲ್ಲಿ ಸಿಹಿಯನ್ನು ತಯಾರಿಸುತ್ತಾರೆ. ಈ ಕಡಾಯಿಯನ್ನು ಮೊಘಲ್ ದೊರೆ ಅಕ್ಬರ್ ದಾನವಾಗಿ ನೀಡಿದ್ದರು. ಬೆಳಿಗ್ಗೆಯಿಂದ ಸಂಜೆವರೆಗೆ ಈ ಕಡಾಯಿಯಲ್ಲಿ ಭಕ್ತಾದಿಗಳು ತಮ್ಮ ಬೇಡಿಕೆ ಈಡೇರಿಸಲು ಹಣ, ಒಡವೆ ವಸ್ತುಗಳನ್ನು ಕಾಣಿಕೆಯಾಗಿ ಇದರಲ್ಲಿ ಹಾಕುತ್ತಾರೆ. ರಾತ್ರಿ ಇದನ್ನು ಸ್ವಚ್ಛ ಮಾಡಿ ಸಿಹಿಯನ್ನು ತಯಾರಿಸಿ ಫಜೀರ್ ನಮಾಜಿಗೆ ಇದನ್ನು ವಿತರಿಸುತ್ತಾರೆ. ಎಡಬದಿಯಲ್ಲಿ ಇನ್ನೊಂದು ಕಡಾಯಿ ಇದೆ. ಇದು ಸ್ವಲ್ಪ ಗಾತ್ರದಲ್ಲಿ ಚಿಕ್ಕದು. ಇದನ್ನು ಮೊಘಲ್ ದೊರೆ ಔರಂಗಜೇಬ್ ದಾನವಾಗಿ ನೀಡಿದ್ದರು. ಎದುರಿಗೆ ಕಾಣುತ್ತಿರುವ ಬೆಟ್ಟದ ಮೇಲಿನ ಕಟ್ಟಡ ತಾರಾಗಢ್ ಎಂದು ಕರೆಯುತ್ತಾರೆ. ಇದರ ಕೆಳಗೆ ಖ್ವಾಜಾರವರ ಟಾಂಬ್ ಇದೆ.
ಇಲ್ಲಿ ಬಲಬದಿಗೆ ದರ್ಗಾದ ಒಳಗೆ ಎಂಟ್ರಿ. ದರ್ಗಾಕ್ಕೆ ಹೊಸದಾಗಿ ಬರುವವರ ಗಮನಕ್ಕೆ, ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಕಳ್ಳರು, ಅದೇ ರೀತಿ ಅನಲಪಟಾಯಿಸುವ ಜನರಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಮೋಸ ಹೋಗುವುದು ಗ್ಯಾರಂಟಿ. ಇಲ್ಲಿ ಬೇಡಿಕೆ ಈಡೇರಿಸಿಕೊಳ್ಳಲು ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ಅದೇ ರೀತಿ ಎಲ್ಲ ಧರ್ಮದ ಅನುಯಾಯಿಗಳು ಇಲ್ಲಿ ಭೇಟಿ ನೀಡಿ ಚಾದರವನ್ನು ಕೊಡುವುದು ವಾಡಿಕೆ.